ಅನ್ನಪೂರ್ಣೇಶ್ವರಿ ಕ್ಯಾಟ್ರಿಂಗ್ ಹೆಸರು ಇಟ್ಕೊಂಡಿದ್ದೀರಾ?
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೇದಾಗಿದೆ, ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇದೆ ಮೇಡಮ್.
ಹಾ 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 ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆ. ಹಾ ಹಾ ಹಾ
ಇಲ್ಲಿಗೆ ಬಂದಾಗಿಂದ ಬೆಲ್ಲದಾರತಿ ಬೆಳೆದಾಗಿಂದ ತುಂಬಾ ಒಳ್ಳೇದಾಗ್ತಾ ಇದೆ.
ಹಾ
ಹೊರ್ನಾಡ್ಗಂತೂ ಹೋಗಿ ಇದುವರೆಗೂ ಹೋಗೋಕ್ಕಾಗಿಲ್ಲ, ಯಾರೋ ಇಲ್ಲಿ ಅಡ್ರೆಸ್ ಕೊಟ್ಟರು ಪಾಪ, ಬಂದಾಗಿಂದ ತುಂಬಾ ಒಳ್ಳೇದಾಗಿದೆ.
ಹಾ ಹಾ
ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ಇಲ್ಲಿ ಬಂದು ಹೋಗಿದಾದ್ಮೇಲೆ ಒಳ್ಳೇದೇ ಆಗ್ತಾ ಇದೆ.
ಹಾ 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 ಹೌದಾ?
ಇವಾಗಲೂ ಗಾಡಿ ತಗೊಂಡಿದ್ದೀನಿ, ಸೊ ಗಾಡಿ ಪೂಜೆಗೆ ಅಂತಾನೆ ಬಂದಿದ್ದು.
ಕಾಲು ಬೇರೆ ಸರ್ಜರಿ ಆಗಿತ್ತು, ಆಪ್ರೇಷನ್ ಮಾಡಬೇಕು ಅಂದರು.
ಹಾ
ದೇವ್ರ ದಯೆಯಿಂದ ಸರ್ಜರಿ ಬೇಡ ಅಂತ ಹೇಳಿದ್ರು.
ಹ್ಮ್
ನಾನು ಎಲ್ಲರೂ ಎಲ್ಲರನ್ನೂ ಸರಿ ಇದೆ.
ಸೊ ಆರೋಗ್ಯ ಸಮಸ್ಯೆ ಸರಿ ಹೋಗಿದೆ ಈಗ.
ಮಗನಿಗೆ ಹುಡುಗಿ ನೋಡ್ತಾ ಇದ್ದೆ, ಅಂದರೆ ಸ್ವಲ್ಪ ಟೈಮ್ ತಗೊಂಡಿತ್ತು ಹುಡುಗಿ ಸೆಟ್ ಆಗಲಿಕ್ಕೆ.
ಹಾ ಹಾ
ಆಯಿತು ಹುಡುಗಿ ಅವನಿಗೆ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಒಂದು ವಿಶೇಷವಾದಂತಹ ಕ್ಷೇತ್ರಕ್ಕೆ ಬಂದಿದ್ದೀನಿ. ಸಾಮಾನ್ಯವಾಗಿ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ರೀತಿಯಾದಂತಹ ಆಚರಣೆಗಳಿರುತ್ತೆ. ಈ ಕ್ಷೇತ್ರದಲ್ಲಿ ರಾಹು ಕಾಲದಲ್ಲಿ ಬೆಲ್ಲದ ಆರತಿಯನ್ನ ಬೆಳಗೋದ್ರಿಂದ ತಾವು ಅಂದುಕೊಂಡಂತಹ ಇಷ್ಟಾರ್ಥಗಳೆಲ್ಲವೂ ಈಡೇರುತ್ತೆ ಅಂತ ಹೇಳಲಾಗತ್ತೆ. ಹಾಗೆ ಮಾನವ ಜನ್ಮದಲ್ಲಿ ಬರುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೂ ಸಹ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳಲಾಗತ್ತೆ. ಪರಿಹಾರ ಸಿಕ್ಕಿರುವಂತಹ ಭಕ್ತಾದಿಗಳನ್ನೇ ಇವತ್ತು ಮಾತಾಡ್ಸೋಣ. ಹಾಗೆ ಈ ಕ್ಷೇತ್ರದ ಹಿನ್ನೆಲೆ ಏನು, ವಿಶೇಷತೆಗಳೇನು ಅನ್ನೋದನ್ನ ಸ್ವತಃ ಅರ್ಚಕರಿಂದನೇ ತಿಳ್ಕೊಳ್ಳೋಣ. ಈ ಒಂದು ಕ್ಷೇತ್ರಕ್ಕೆ ಹೇಗೆ ಬರಬೇಕು ಅನ್ನೋ ಒಂದು ವಿವರನ ಸಹ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ದೇವಿಯ ದರ್ಶನವನ್ನ ಪಡೆಯೋಣ ಬನ್ನಿ.
ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತಂದರೆ ಅತ್ತಿವಟ್ಟ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ದೇವಸ್ಥಾನ ಹೊಸಕೋಟೆಯಿಂದ ಕೇವಲ ಒಂಬತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ಮೂವತ್ತ್ನಾಲ್ಕು ಕಿಲೋಮೀಟರ್, ಹಾಗೆ ಕೋಲಾರದಿಂದ ಮೂವತ್ತ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಭಾನುವಾರ, ಮಂಗಳವಾರ ಬೆಲ್ಲದ ಆರತಿಯನ್ನ ಒಂಬತ್ತು ವಾರಗಳ ಕಾಲ ಶ್ರದ್ಧಾಭಕ್ತಿಯಿಂದ ಬೆಳಗೋದ್ರಿಂದ ನಾವು ಅಂದುಕೊಂಡಂತಹ ಇಷ್ಟಾರ್ಥಗಳೆಲ್ಲವೂ ಈಡೇರುತ್ತೆ ಅಂತ ಹೇಳಲಾಗತ್ತೆ. ಇದೇ ಈ ಕ್ಷೇತ್ರದ ವಿಶೇಷತೆ. ಈ ದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ಸಹ ಸಲ್ಲಿಸಲಾಗತ್ತೆ. ಹಾಗೆ ಈ ದೇವಸ್ಥಾನಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹಾಗೆ ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು ನಾನಾ ಭಾಗಗಳಿಂದ ಈ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಅನ್ನಪೂರ್ಣೇಶ್ವರಿ ದರ್ಶನವನ್ನು ಪಡೆಯೋದ್ರಿಂದ ನಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸನ್ನು ನಾವು ಕಾಣಬಹುದು. ಅನ್ನಪೂರ್ಣೇಶ್ವರಿ ನೋಡಿ, ಅನ್ನ ಅಂದರೆ ಆಹಾರ, ಪೂರ್ಣ ಅಂದರೆ ಸಂಪೂರ್ಣತೆ. ನಮ್ಮ ಜೀವನದ ಎಲ್ಲ ಆಯಾಮಗಳಲ್ಲೂ ಪೂರ್ಣತೆಯನ್ನು, ಆಯಸ್ಸನ್ನು, ಸಂತೃಪ್ತಿಯನ್ನು ಪಡಿಬೇಕು ಅಂದರೆ ನಾವು ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನವನ್ನು ಪಡಿಲೇಬೇಕು. ಅನ್ನಪೂರ್ಣೇಶ್ವರಿ ದರ್ಶನವನ್ನು ಪಡಿತಿರುವಂತಹ ನಿಮ್ಮೆಲ್ಲರಿಗೂ ತಾಯಿ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊತೀನಿ.
ಮೇಡಮ್, ದೇವಸ್ಥಾನ ಇದು ಅತ್ತಿವಟ್ಟ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ.
ಹಾ.
ಇದು ದೇವರು ನಮ್ಮ ತಂದೆಯವ್ರಿಗೆ ಸಿಕ್ಕಿರೋದು.
ಹಾ.
ಇಪ್ಪತ್ತೆರಡು ವರ್ಷ ಆಯಿತು ದೇವರು ಸಿಕ್ಕಿ. ದೇವ್ರ ಮನೆಯಲ್ಲೇ ಹತ್ತು ವರ್ಷ ಆಯಿತು.
ಹಾ ಹಾ.
ನಂತರ ಇದು ಪ್ರತಿಷ್ಠಾಪನೆ ಆಗಿ ಹನ್ನೆರಡು ವರ್ಷ ಆಯಿತು. ದೇವರು ನಮ್ಮ ತಂದೆಯವ್ರಿಗೆ ಕನಸಲ್ಲಿ ಬಂದು ಆ ದೇವ್ರು ಸಿಕ್ಕಿದ್ರಿಂದ ನಾವಿಲ್ಲಿ ದೇವಸ್ಥಾನ ಮಾಡಿರೋದು.
ಹ್ಮ್. ಹ್ಮ್.
ಈ ದೇವಸ್ಥಾನ ಇಲ್ಲ ಅಂದರೆ ನಾವು ಏನು ದೇವಸ್ಥಾನಕ್ಕೆ ನಮ್ಗೆ ಏನು ಅವಶ್ಯಕತೆ ಇಲ್ಲ. ನಮ್ಮ ಪಾರಂಪರಿಕ ಏನೋ ಪೂರ್ವ ಪುಣ್ಯ ವಿಶೇಷ ಏನಾದರೂ ಇತ್ತೇನೋ, ಸೊ ಹಂಗಾಗಿ ದೇವಸ್ಥಾನ ನಮಗೆ ಆ ಅಮ್ಮನ ಸೇವೆ ಮಾಡೋ ಭಾಗ್ಯ ಸಿಕ್ಕಿದೆ.
ಭಾಗ್ಯ ಸಿಕ್
ಇಲ್ಲಿ ಶುಕ್ರವಾರ ವಿಶೇಷವಾಗಿ ರಾವು ಕಾಲದಲ್ಲಿ, ಭಾನುವಾರ ರಾವು ಕಾಲದಲ್ಲಿ, ಮಂಗಳವಾರ ರಾವು ಕಾಲದಲ್ಲಿ ಒಂಬತ್ತು ವಾರ ಅವರು ಬೆಲ್ಲದಾರತಿ ಬೆಳಗಿದ್ರೆ ಅವರಿಗೆ ಎಂಥದೇ ಸಮಸ್ಯೆ ಇರಲಿ, ಏನೇ ಕಷ್ಟದಲ್ಲಿರಲಿ, ಆರೋಗ್ಯ ಸಮಸ್ಯೆ ಇರ್ಬೋದು, ಅವರಿಗೆ ದುಡ್ಡಿನ ಸಮಸ್ಯೆ ಇರ್ಬೋದು, ಇಲ್ಲ ಏನೋ ಕುಟುಂಬ ಸಮಸ್ಯೆಗಳಿರ್ಬೋದು, ಅವ್ರು ಏನೋ ಜಮೀನು ತೆಗಿಬೇಕು ಅಂತಿರ್ಬೋದು, ಸೈಟ್ ತೆಗಿಬೇಕು ಅಂತಿರ್ಬೋದು, ಇಂಥ ಸಾವಿರಾರು ನಿದರ್ಶನಗಳಾಗಿದೆ.
ಹ್ಮ್. ಕುಟುಂಬ ಸಮಸ್ಯೆಗಳು, ಸಾಲಬಾಧೆ, ಸಕಲ ಸಮಸ್ಯೆಗಳಿಗೂ ಪರಿಹಾರ ಇಲ್ಲಿದೆ.
ಎಲ್ಲ ಸಮಸ್ಯೆಗಳಿಗೂ ಒಂಬತ್ತು ವಾರ ಬಂದವರು ಭಕ್ತಿಯಿಂದ ಆ ಯಮ್ಮನಿಗೆ ಬೆಲ್ಲದಾರತಿ ಮಾಡಿದ್ರೆ, ನಾವೊಂದು ಆರತಿ ಮಾಡಿ ಅಂತಿದ್ವಿ ಅಷ್ಟೇ.
ಹಾ ಹಾ. ಹ್ಮ್ ಹ್ಮ್.
ಆ ಯಮ್ಮನಿಗೆ ಬಂದು ಭಕ್ತಿಯಿಂದ ನಾವು ಡೈರೆಕ್ಟಾಗಿ ಅವ್ರನ್ನೇ ಬಿಡ್ತೀವಿ. ಇಲ್ಲಿ ಯಾರೂ ಪುರೋಹಿತರು ಆರತಿ ಮಾಡಲ್ಲ.
ಇಲ್ಲ. ಹಾ.
ಇದೊಂದು ವಿಶೇಷ ಇಲ್ಲಿ.
ಹೌದು.
ಆ ಯಮ್ಮನ ದೇವ್ರ ಹತ್ರ ಅವರೇ ಆ ಯಮ್ಮನ ನೋಡಿಕೊಂಡು ಆರತಿ ಮಾಡೋದು ವಿಶೇಷ.
ಹ್ಮ್. ಹ್ಮ್.
ಸೊ ಹಾಗಾಗಿ ಆ ಆರತಿ ಮಾಡೋದ್ರಿಂದ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸಗಳು ಸಕ್ಸಸ್ ಆಗಿದೆ. ಅವರು ತುಂಬ ಜನ ಬಂದು ಅವರ ಹರಕೆಗಳು ತೀರಿಸಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಯಾವುದೇ ಸಮಸ್ಯೆ ಇದ್ದರೆ ಅವರ ಅಮ್ಮನ ಸನ್ನಿಧಾನದಲ್ಲಿ ಬಂದು ಒಂದು ಬೆಲ್ಲದಾರತಿ ಮಾಡಿದ್ರೆ ಒಂಬತ್ತು ವಾರ ಮಾಡೋಷ್ಟೊತ್ತಿಗೆ ಅವ್ರಿಗೆ ಯಾವುದೋ ಒಂದು ದಾರಿ ಸಿಗುತ್ತೆ.
ಹ್ಮ್.
ನಾವು ದೇವರಲ್ಲ, ಸೊ ದೇವ್ರನ್ನ ಕೇಳಿ ಅಂತ ಹೇಳ್ತೀನಿ ನಾನು.
ಹೌದು. ಹೌದೌದು.
ದೇವ್ರ ಕಡೆಯಿಂದ ಅವ್ರಿಗೆ ದೇವ್ರ ಖಂಡಿತ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಮೋಸ ಆಗಿರೋದು ಜಾಸ್ತಿ ಇದೆ.
ದೇವ್ರನ್ನ ನಂಬಿದ್ರೆ ದೇವ್ರ ಕೈ ಬಿಡೋದಿಲ್ಲ. ಹ್ಮ್. ಮನುಷ್ಯನ ನಂಬಿ ಮೋಸ ಹೋಗೋದಕ್ಕಿಂತ ಹೌದು ದೇವ್ರನ್ನ ಹೌದು.
ಮನುಷ್ಯನ ನಂಬಿ ಹಾಳಾಗಿದ್ದಾರೆ, ಹೆಣ್ಣನ್ನ ನಂಬಿ ಹಾಳಾಗಿದ್ದಾರೆ, ಎಲ್ಲ ನಂಬಿ ಅಣ್ಣ ತಮ್ಮಂದಿರ ನಂಬಿ ಹಾಳಾಗಿದ್ದಾರೆ, ದೇವ್ರ ನಂಬಿ ಹಾಳಾಗಿರೋರು ಒಬ್ಬರು ಸಿಗ ಖಂಡಿತ ದೇವ್ರೆಲ್ಲೋ ಒಂದು ಕಡೆ ಭಗವಂತ ಬಂದು ಕೈ ಹಿಡಿಯೇ ಹಿಡಿತಾನೆ, ಯಾವುದೋ ಒಂದು ರೂಪದಲ್ಲಿ ಬಂದು ಅವ್ರನ್ನ ಕಾಪಾಡ್ತಾನೆ.
ಹೌದು. ಯಾರು ಇಲ್ಲ. ಹೌದು. ಪ್ರಪಂಚದಲ್ಲೇ ಇಲ್ಲ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯೋದು ಎಲ್ಲ ಕ್ಷೇತ್ರಗಳಿಗಿಂತ ಮೇಯ್ನ್ ಅಂದ್ರೇ ಮಕ್ಕಳಿಗೆ ಅನ್ನಪ್ರಾಸನ ಕಾರ್ಯಕ್ರಮ.
ಅನ್ನಪೂರ್ಣೇಶ್ವರಿ ಅಂದ್ರೇನೆ ಹೌದು. ಹೌದು.
ಯಾಕೆ ಅನ್ನಪ್ರಾಸನ ಕಾರ್ಯಕ್ರಮ ಅಂದರೆ ಮಗು ಹಾಲು ಕುಡಿತಾ ಇರುತ್ತೆ, ಫಸ್ಟ್ ಟೈಮ್ ಅನ್ನ ತಿನ್ನಿಸೋ ಫಸ್ಟ್ ತುತ್ತು ತಿನ್ನೋದು ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲೇ.
ಹೌದು. ಹೌದು.
ಆ ಮಗುಗೆ ಆ ಥರ ಪದ್ಧತಿ ಶಾಸ್ತ್ರೋಕ್ತವಾಗಿ ಮಾಡೋದ್ರಿಂದ ಅವರಿಗೆ ಖಂಡಿತ ಆ ಮಗು ಆರೋಗ್ಯವಾಗಿರುತ್ತೆ, ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅಂತ.
ಹ್ಮ್.
ಒಂದು ವರ್ಷದಿಂದ ಬರ್ತಾ ಇದ್ದೀನಿ.
ಹಾ.
ಇವಾಗ ತುಂಬ ಚೆನ್ನಾಗಿದೆ.
ಹಾ.
ಒಂದು ಇಪ್ಪತ್ತೈದು ಜನ ವರ್ಕರ್ಸ್ ಇದ್ದಾರೆ.
ಹಾ ಹಾ. ಇಪ್ಪತ್ತೈದು ಜನ ವರ್ಕರ್ಸ್ನ ಇಟ್ಕೊಂಡಿದ್ದೀರಾ.
ಒಂದು ಟೂ ತೌಸಂಡ್ ಮೀಲ್ಸ್ ಕಳಿಸ್ತಾ ಇದ್ದೀನಿ ಕಂಪ್ನಿಗೆಲ್ಲ.
ಹಾ ಹಾ. ಹಾ.
ತುಂಬ ಒಳ್ಳೆಯದಾಗಿದೆ.
ಹಾ ಹಾ. ಎರಡ್ ಸಾವಿರ ಜನಕ್ಕೆ ನೀವು ಊಟನ ಹಾಕ್ತಿದ್ದೀರಾ.
ಟೂ ತೌಸಂಡ್ ಮೆಂಬರ್ಸ್ಗೆ ಕಂಪ್ನಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ ಫುಡ್ಡು.
ಹಾ ಹಾ. ಹಾ. ಹಾ.
ತುಂಬ ಚೆನ್ನಾಗಿದೆ ಮೇಡಮ್. ಈ ದೇವ್ರಿಗೆ ಬಂದು ತುಂಬ ಒಳ್ಳೆಯದಾಗಿದೆ.
ಹ್ಮ್. ಹ್ಮ್ ಹ್ಮ್. ಅನ್ನಪೂರ್ಣೇಶ್ವರಿ ಸನ್ನಿಧಿಗೆ ಒಂದು ಅನ್ನಪೂರ್ಣೇಶ್ವರಿ ಕ್ಯಾಟ್ರಿಂಗ್ ಹೆಸರು ಇಟ್ಕೊಂಡಿದ್ದೀರಾ.
ಹೊರ್ನಾಡ್ಗಂತೂ ಹ್ಞೂ ಹ್ಞೂ ಹೌದು ಮೇಡಮ್, ತುಂಬ ಚೆನ್ನಾಗಾಗಿದೆ, ತುಂಬ ಒಳ್ಳೆಯದಾಗಿದೆ.
ಹಾ ಹಾ ಹಾ. ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆ.
ಬಿಸ್ನೆಸ್ ಚೆನ್ನಾಗಾಗ್ತಾ ಇದೆ ಮೇಡಮ್.
ಹಾ ಹಾ ಹಾ.
ಇಲ್ಲಿಗೆ ಬಂದಾಗಿಂದ ಬೆಲ್ಲದಾರತಿ ಬೆಳೆದಾಗಿಂದ ತುಂಬ ಒಳ್ಳೇದಾಗ್ತಾ ಇದೆ.
ಹಾ ಹಾ ಹಾ
ಹೊರ್ನಾಡ್ಗಂತೂ ಹೋಗಿ ಇದುವರೆಗೂ ಹೋಗೋಕ್ಕಾಗಿಲ್ಲ.
ಹಾ
ಯಾರೋ ಇಲ್ಲಿ ಅಡ್ರೆಸ್ ಕೊಟ್ಟರು ಪಾಪ, ಬಂದಾಗಿಂದ ತುಂಬ ಒಳ್ಳೇದಾಗಿದೆ.
ಹಾ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್?
ಒಂದು ವರ್ಷ ಆಗುತ್ತೆ, ನೆಕ್ಸ್ಟ್ ವೀಕಿಗೆ ಒಂದು ವರ್ಷ ಆಗುತ್ತೆ.
ಒಂದ್ ವರ್ಷದಿಂದ ನೀವು ಸತತವಾಗಿ ಬರ್ತಾನೆ ಇದ್ದೀರಾ ಇಲ್ಲಿ?
ಕಂಟಿನ್ಯೂ ಬರೋ ಪ್ರತಿ ಶುಕ್ರವಾರ ನಾವು ನಮ್ಮ ಮಿಸ್ಸಸ್ ಬರ್ತಾ ಇದ್ದೀವಿ ಇಲ್ಲಿಗೆ.
ಹಾ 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 ಸರ್, ಏನ್ ಇಲ್ಲ ಅನ್ಕೊಂಡಿದ್ ಆಗಿದೆಯಾ ನಿಮ್ಗೆ? ಏನ್ ಅನ್ಕೊಂಡಿದ್ರಿ?
ಅಂದ್ಕೊಂಡಿದ್ದಾಗಿದೆ ಅಂದ್ಕೊಂಡಿದ್ದಾಗಿದೆ, ಒಳ್ಳೇದಾಗಿದೆ, ಮಗಳಿಗೆ ಒಳ್ಳೇದಾಗಿದೆ.
ಹಾ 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 ಹ್ಮ್ ಹಾಗಾಗಿ ಬರ್ತಾ ಇದ್ದೀರಾ.
ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ, ಹಂಗೆ ಬರ್ತಾ ಇದೀವಿ ಹಂಗೆ. ಅಮ್ಮ ಕರ್ಸ್ಕೊತ ಇದ್ದಾಳೆ.
ಹ್ಮ್
ಪ್ರತಿ ಶುಕ್ರವಾರ ಹೆಂಗೆ ಬರ್ತದೆ ನಮಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಆಟೋಮೆಟಿಕ್ ನಾವು ಮನೆಯವ್ರು ರೆಡಿ ಆಗಿಬಿಡ್ತೀವಿ.
ದೇವಸ್ಥಾನದ ಬಗ್ಗೆ.
ಥರ್ಡ್ ಟೈಮ್ ಇದು ನಾನು ಬರ್ತಾ ಇದ್ದಿದ್ದು. ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ಇಲ್ಲಿ ಬಂದು ಹೋಗಿದಾದ್ಮೇಲೆ ಒಳ್ಳೇದೇ ಆಗ್ತಾ ಇದೆ.
ಹಾ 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 ನೀವು ಅನ್ಕೊಂಡಿದ್ದೆಲ್ಲ ಈಡೇರಿದ್ಯಾ?
ಆ, ಅನ್ಕೊಳ್ಳೋದೆಲ್ಲ ಈಡೇರ್ತಾ ಇದೆ.
ಹೌದಾ?
ಆ,
ಈಡೇರ್ತಾ ಇರೋದ್ರಿಂದ ನೀವು ಸತತವಾಗಿ ಬರ್ತಾ ಇದ್ದೀರಾ.
ಹೌದು ಹೌದು, ಇವಾಗಲೂ ಗಾಡಿ ತಗೊಂಡಿದ್ದೀನಿ.
ಹಾ ಹಾ ಹೌದಾ?
ಸೊ ಗಾಡಿ ಪೂಜೆಗೆ ಅಂತಾನೆ ಬಂದಿದ್ದು ಇಲ್ಲಿಗೆ.
ಓಹೋ, ಗಾಡಿ ತಗೊಂಡಿದ್ರೆ ಗಾಡಿ ಪೂಜೆಗೋಸ್ಕರ ಬಂದಿದ್ದೀರಾ ಇಲ್ಲಿಗೆ.
ಹೌದು ಹೌದು ಹೌದು
ಓ, ಆ ದೇವಿನ ಅಷ್ಟು ನಂಬ್ತೀರಾ ನೀವು?
ಹೌದೌದು, ನಂಬ್ತೀನಿ. ಇಲ್ಲಿ ಬಂದಿದಾದ್ಮೇಲೆ ಒಳ್ಳೆ ಪೀಸ್ಫುಲ್.
ಹಾ
ಯಾರೋ ಹೇಳಿದ್ರು ಹೀಗೆ ಅಂತ ಅಂದ್ಬಿಟ್ಟು ಕೇಳಿ, ಪ್ಲಸ್ ಅದಲ್ದಿರೆ ನಾನು ಟಿ ವಿ ನೈನಲ್ಲಿ ನೋಡಿದೆ ಚಾನಲಲ್ಲಿ.
ಹಾ ಹ್ಮ್ ಹ್ಮ್ ಹೌದು, ಟಿವಿ ನೈನ್ ಅಲ್ಲಿ
ಈಗ ಈ ಥರ ಟಿ ವಿ ನೈನಲ್ಲಿ ಬಂದಿತ್ತು, ನನಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ಪಕ್ಕದ ಫ್ರೆಂಡು ಕ್ಯಾಂಟೀನ್ ನಡೆಸ್ತಾ ಇದ್ರು, ಅವ್ರ ಬಿಸ್ನೆಸ್. ಆಮೇಲೆ ಅವ್ರ ಕಡೆಯಿಂದ ಬಂದೆ. ದೇವ್ರ ದಯೆಯಿಂದ ಬಂದಾಗಿಂದ ಪರವಾಗಿಲ್ಲ, ನೆಮ್ಮದಿ, ಪೀಸ್ ಆಫ್ ಒಳ್ಳೆ ಹೋಗುತ್ತೆ, ಪೀಸ್ ಆಫ್ ಮೈಂಡ್.
ಒಳ್ಳೇದ್ ಆಗ್ತಾ ಇದೆ ನಿಮ್ಗೆ. ಹಾ
ಆಮೇಲೆ ಡಯಾಬಿಟಿಕ್ಸ್ ಪೇಷಂಟ್, ಈ ಒಂದು ವರ್ಷ ರೈಸ್ ತಿಂತಿದ್ದೆ, ಆದ್ಮೇಲೆ ಏನಿಲ್ಲ.
ಹಾ
ಕಾಲು ಬೇರೆ ಸರ್ಜರಿ ಆಗಿತ್ತು, ಆಪ್ರೇಷನ್ ಮಾಡಬೇಕು ಅಂದರು.
ಹಾ
ದೇವ್ರ ದಯೆಯಿಂದ ಸರ್ಜರಿ ಬೇಡ ಅಂತ ಹೇಳಿದ್ರು.
ಹ್ಮ್
ನಾನು ಎಲ್ಲರೂ ಎಲ್ಲರೂ ಜ ಸರಿ ಇದೆ, ಎಲ್ಲರೂ ಬರಲಿ, ಎಲ್ಲರೂ ಒಳ್ಳೇದು ಬಯಸಲಿ, ಭಗವಂತ ಒಳ್ಳೇದು ಮಾಡ್ತಾನೆ.
ಸೊ ಆರೋಗ್ಯ ಸಮಸ್ಯೆ ಸರಿ ಹೋಗಿದೆ ಈಗ. ಮಾಡ್ಲಿ.
ನಂಬಿಕೆ ಪೀಸ್ ಎಲ್ಲಿ, where there is a will there is a way ಅಂತ ಇಂಗ್ಲೀಷ್ ಹೇಳ್ತಾರೆ.
ಇದಾವೆ. ಹೌದು ಹೌದು,
ನಂಬಿಕೆ ಅನ್ನೋದು ಬೇಕು. ಸುಮ್ಮನೆ ಬಂದ್ಬಿಟ್ಟು ಕಾಟಾಚಾರಕ್ಕೆ ಮಾಡಿಬಿಟ್ರೆ ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ. ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಪೂಜೆ ಮಾಡಿ.
ನಂಬಿಕೆ ಬೇಕು, ನಂಬಿಕೆ ಬೇಕು.
ಆ್ಯಕ್ಚುಲಿ ನಮ್ಮದು ಮೂಲತಃ ಕೊಡಗು, ಮಡಿಕೇರಿ.
ಹಾ ಹಾ
ಅಂದರೆ ಇಲ್ಲಿ ಕೋರಮಂಗಲದಲ್ಲೇ ಸೆಟ್ಲ್ ಆಗಿದ್ದೆ ತುಂಬ ವರ್ಷದಿಂದ.
ಹಾ ಏನ್ ಮಾಡ್ಕೊಂಡಿದ್ದೀರಾ ಸರ್?
ನಾನು B S N L sub divisional engineer ಆಗಿದ್ದೀನಿ.
ಓ ಓಕೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೀರಾ ಸರ್.
ಹೌದು.
ಹಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈಗ ಜಸ್ಟ್ ಆಲ್ಮೋಸ್ಟ್ ಒನ್ ಇಯರ್ ಆಯ್ತಾ ಬರ್ತಾ ಬರೋಕ್ಕೆ ಶುರು ಮಾಡಿ. ನಾನು ಇದರಲ್ಲೇ ನೋಡಿದೆ, ಯೂಟ್ಯೂಬಲ್ಲೇ ನೋಡಿ ಗೊತ್ತಾಯಿತು.
ಯೂಟ್ಯೂಬಿಂದ ನೋಡಿ ಗೊತ್ತಾಗಿದೆ. ಹಾ
ಆಮೇಲೆ ಸರಿ ಹೋಗೋಣ ಅಂತ ಮನ್ಸು ಮಾಡಿ ಫಸ್ಟ್ ಎರಡು ವಾರ ಬಂದೆ.
ಹಾ
ಬಂದಮೇಲೆ ಇಲ್ಲಿ ಯಾವ ಥರ ಇದು ಮಾಡ್ತಾರೆ ಅದೇ ಥರ ಸಹ ಇವ್ರದ್ದೇ ಆದ ಪದ್ಧತಿ ಪ್ರಕಾರ ಆಚರಣೆ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ ಆಗಿದೆಯಾ ಸರ್?
ಆಮೇಲೆ
ನೀವು ಅನ್ಕೊಂಡಿದ್ದು ಆಗಿದೆಯಾ ಇಲ್ಲಿಗೆ ಬಂದ್ಮೇಲೆ?
ಆಗಿದೆ. ಆ್ಯಕ್ಚುಲಾಗಿ ನನ್ನ ಮಗನೇ ಹುಡುಗಿ ನೋಡ್ತಾ ಇದ್ದೆ, ಸ್ವಲ್ಪ ಟೈಮ್ ತಗೊಂಡಿತ್ತು ಹುಡುಗಿ ಸೆಟ್ ಆಗಲಿಕ್ಕೆ.
ಹಾ ಹಾ ಹಾ
ಹಾಗೆ ಸರಿ ಇಲ್ಲಿಗೂ ಬಂದು ಒಂದು ಕಡೆ ಹೋಗೋಣ ಅಂಥೇಳಿ ಹಾಗೆ ಬಂದು ಒಂಬತ್ತು ವಾರದ ಇದು ಮಾಡಿ ಆಮೇಲೆ ಆಯಿತು ಹುಡುಗಿ ಅವನಿಗೆ.
ಹಾ ಹಾ ಓ, ಮದ್ವೆ ಆಯ್ತು ಇಲ್ಲಿಗೆ ಬಂದ್ ಎಂಗೇಜ್ಮೆಂಟ್ ಆಗಿದೆ, ಮದ್ವೆ ಫಿಕ್ಸ್ ಆಗಿದೆ.
ಇಲ್ಲ ಇಲ್ಲ, ಎಂಗೇಜ್ಮೆಂಟ್ ಆಯಿತು. ಇಲ್ಲಿಗೆ ಬಂದು ಮದುವೆ.
ಈ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಸೇವೆಗಳಿವೆ. ದೇವಸ್ಥಾನದ ಎಲ್ಲ ಸೇವಾ ವಿವರಗಳನ್ನು ಹಾಕಿದ್ದೀನಿ, ನೀವು ಪಾಸ್ ಮಾಡಿ ನೋಡ್ಕೊಳ್ಳಿ.
ಹಾಗೆ ಇಲ್ಲಿ ಅನ್ನಪ್ರಸಾದವೂ ಸಹ ನೀಡಲಾಗುತ್ತೆ. ಈ ಕ್ಷೇತ್ರಕ್ಕೆ ಸ್ವಂತ ವಾಹನಗಳಲ್ಲಿ ಬರುವವರಿಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬಸ್ನಲ್ಲಿ ಪ್ರಯಾಣಿಸುವವರು ಹೊಸಕೋಟೆಯಿಂದ ಕೋಲಾರ ಎನ್ ಎಚ್ ಫೋರ್ ರಸ್ತೆಯಲ್ಲಿ ಏಳು ಕಿಲೋಮೀಟರ್ ಸಾಗಿದ್ರೆ ಅತ್ತಿವಟ್ಟ ಸಿಗುತ್ತೆ. K S R T C ಎಕ್ಸ್ಪ್ರೆಸ್ಗಳ ನಿಲುಗಡೆ ಇರುವುದಿಲ್ಲ, ಆಟೋಗಳ ವ್ಯವಸ್ಥೆ ಇರುತ್ತೆ. ನೀವು ಈ ಕ್ಷೇತ್ರಕ್ಕೆ ಬಂದು ತಲುಪಬಹುದು. ಹೆಚ್ಚಿನ ವಿವರಗಳಿಗೆ ದೇವಸ್ಥಾನದ ದೂರವಾಣಿ ಸಂಖ್ಯೆಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನೇತ್ರ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ, ನಿಮ್ಮೆಲ್ರಿಗೂ ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.